ಸರಗೂರು ತಾಲೂಕು ಮಂಜಣ್ಣವರು ಮತ್ತು ನಮ್ಮ ಕಾರ್ಮಿಕ ಘಟಕದ ಅಧ್ಯಕ್ಷರು ಪ್ರಕಾಶ್ ಅವರು, ಯುವ ಘಟಕದ ಅಧ್ಯಕ್ಷರು ನಾಗರಾಜ್ ಅವರು ಎಲ್ಲ ಬಂದಿದ್ದಾರೆ. ಇವತ್ತೇನು ಮಾದಕ ವಸ್ತು ಡ್ರಗ್ಸ್ ಬಗ್ಗೆ ನಾವು ಇವತ್ತೇನು ಸಮಾವೇಶ ಇಟ್ಕೊಂಡಿದ್ದೇವೆ ಸೋಮವಾರ, ಅದ್ರ ಬಗ್ಗೆ ಇಲ್ಲಿ ದೇಣಿಗೆ ರೂಪದಲ್ಲಿ ಬಂದು ಇಲ್ಲಿ ನಮ್ಮ ಹುಣಸೂರು ತಾಲೂಕಲ್ಲಿ ಅಂಗಡಿ ಮುಂಗಡಲ್ಲಿ ಭಾರಿ ನಮಗೆ ಹೆಲ್ಪ್ ಮಾಡಿ ನಮ್ಮ KRS ಬಗ್ಗೆ ಒಳ್ಳೆ ಮಾತುಗಳನ್ನು ಆಡಿದ್ರು. ಇದೇ ಥರ ನೀವು ಮುಂದೆ ಬರಬೇಕು ಅಂತ ಹೇಳಿದ್ದಾರೆ. ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ನಮ್ಮ ಹುಣಸೂರು ತಾಲೂಕಲ್ಲಿ ಜನತೆ ಹೇಳಿದ್ದಾರೆ. ಅದೇ ಥರ ನಿಮಗೆ ಯಾವ ಎಲೆಕ್ಷನಲ್ಲಿ ನಿಂತ್ಕೊಳ್ಳಿ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ನಾವು ಇವತ್ತು ಇಲ್ಲಿ ಏನು ನಮ್ಮ ಹುಣಸೂರು ತಾಲೂಕು ಬೀದಿ ಬೀದಿಗಳಲ್ಲಿ ಬಂದು ಇವತ್ತು ದೇಣಿಗೆಯನ್ನು ಎತ್ತಿದ್ವು. ಅದ್ರ ಬಗ್ಗೆ ನಮ್ಮ ರೇವಣ್ಣವರು ಮಾತಾಡ್ತಾರೆ.
ಹ್ಮ್.
ಬಂಧುಗಳೇ ನಮಸ್ತೆ, ನಾನು ರೇವಣ್ಣ ನಾಯಕ, KRS ಪಕ್ಷದ ಮೈಸೂರು ಜಿಲ್ಲಾ ಗ್ರಾಮಾಂತರ ಘಟಕ ಉಪಾಧ್ಯಕ್ಷರು. ಬಂಧುಗಳೇ, ಇವತ್ತು ನಾವು ಏನು ಹುಣಸೂರು ತಾಲೂಕಿನಲ್ಲಿ ದೇಣಿಗೆ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಇವತ್ತು ಏನು ಇದೇ ಜನವರಿ 12ನೇ ತಾರೀಕು ಯುವ ಸಮಾವೇಶ ಮತ್ತು ಡ್ರಗ್ಸ್ ಮುಕ್ತ ಅದನ್ನ ತಡೆ ಹಿಡಿಬೇಕು. ಪೊಲೀಸ್ ಮಾಡದೇ ಇರುವಂತ ಕೆಲಸನ KRS party ಮಾಡ್ತಾ ಇದೆ. ಆ ಏನು ಸಮಾವೇಶಕ್ಕೆ ಬೇಕಾಗುವಂತ ಒಂದು ಹಣನ ಕನೆಕ್ಟ್ ಮಾಡ್ತಾ ಇದೀವಿ. ದಯವಿಟ್ಟು ನಿಮ್ ಕೈಲಿ ಆದಷ್ಟು ಸಹಾಯ ಮಾಡಿ ಅಂತ ಕೇಳ್ಕೊತಾ ಇದೀವಿ. ಬೈ ಕರ್ನಾಟಕ ಅಭಿಯಾನ ಇದೆ. ಆ ಅಭಿಯಾನಕ್ಕೋಸ್ಕರ ನಾವು ಇವತ್ತು ದೇಣಿಗೆನ ಕನೆಕ್ಟ್ ಮಾಡೋದಕ್ಕೆ ಹುಣಸೂರಿನಲ್ಲಿ ಒಂದಿಷ್ಟು ನಮ್ಮ KRS ಪಕ್ಷದ ತಂಡ ಇವತ್ತು ಒಂದಿಷ್ಟು ಬಂದು ಭಾಗವಹಿಸಿತು. ಇವತ್ತು ಏನೋ ಬಂಧುಗಳೇ, ಇವತ್ತು ನೋಡ್ಬೋದು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಏನೋ ಇಡೀ ರಾಜ್ಯದಲ್ಲಿ ಡ್ರಗ್ಸ್ ಸಪ್ಲೈ ಆಗ್ತಾ ಇದೆ. ಆ ಡ್ರಗ್ಸ್ ಎಲ್ಲಿಂದ ಬರ್ತಾ ಇದೆ, ಎಲ್ಲಿ ಸಪ್ಲೈ ಆಗ್ತಾ ಇದೆ, ಏನ್ ಮಾಡ್ತಾ ಇದೆ ಅಂತ ಅಂದ್ಬಿಟ್ಟು ಇವತ್ತು ನಮ್ಮ ಕರ್ನಾಟಕ ಪೊಲೀಸು ತುಂಬಾ ವಿಫಲ ಆಗಿದೆ. ಈ ಡ್ರಗ್ಸ್ ನ ಪತ್ತೆ ಮಾಡೋದಿಕ್ಕೆ ನಮ್ಮ ಏನು ಪಕ್ಕದ ರಾಜ್ಯ ಮಹಾರಾಷ್ಟ್ರದಿಂದ ಬಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪೊಲೀಸರು ಪತ್ತೆ ಮಾಡಿದ್ದಾರೆ. ನಮ್ಮ ಕರ್ನಾಟಕ ಪೊಲೀಸ್ ಇಲಾಖೆ ಮತ್ತು ಗೃಹ ಇಲಾಖೆ ಏನ್ ಮಾಡ್ತಾ ಇದ್ದಾರೆ, ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಗೃಹ ಇಲಾಖೆ ಸಚಿವರು ಏನ್ ಮಾಡ್ತಾ ಇದ್ದಾರೆ, ಇವತ್ತು ಕಣ್ಮುಚ್ಕೊಂಡು ಕುಂತಿದೆಯಾ ಗೃಹ ಇಲಾಖೆ? ತುಂಬಾ ಇದಾಗಿದೆ. ಬಂಧುಗಳೇ, ಇವತ್ತು ನಮ್ಮ ಕರ್ನಾಟಕದಲ್ಲಿ ಏನು ಡ್ರಗ್ಸ್ ಮುಕ್ತ ಅಭಿಯಾನ ಇಟ್ಕೊಂಡಿದೀವಿ. ಇವತ್ತು ಆ ಅಭಿಯಾನನ ನಮ್ಮ KRS ಪಕ್ಷದ ವತಿಯಿಂದ ನಾವು ಇವತ್ತು ಕೈಗೆತ್ಕೊಂಡು ಇದನ್ನ ಮುಂದೆ ಒಳ್ಳೇದಾಗ್ಬೇಕು. ಮತ್ತೆ ಏನು ಯುವಕ ಯುವತಿಯರು ಇವತ್ತು ಡ್ರಗ್ಸ್ ಮುಕ್ತ, ಡ್ರಗ್ಸ್ಗೆ ಎಡಿಕ್ಟ್ ಆಗಿದ್ದಾರೋ ಅದನ್ನ ತಡೆ ಹಿಡಿಬೇಕು ಅಂತ ಹೇಳಿ ನಮ್ಮ KRS ಪಕ್ಷದ ವತಿಯಿಂದ ನಾವು ಇವತ್ತು ಒಂದು ಅಭಿಯಾನ ಇಟ್ಕೊಂಡು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಹೇಳಿ.
ಇದೇ ಜನವರಿ 12ನೇ ತಾರೀಕು ಯುವ ಸಮಾವೇಶ ಇದೆ. ದಯವಿಟ್ಟು ಇಡೀ ಕರ್ನಾಟಕ ರಾಜ್ಯದ ಜನತೆ ಮೈಸೂರಿನಲ್ಲಿ ಒಂದು ಗಾಂಧಿ ಸ್ಟ್ಯಾಚು ಏನಿದೆ ಆ ಸ್ಟ್ಯಾಚು ಹತ್ರ ಬಂದು ಭಾಗವಹಿಸಬೇಕು. ನಿಮ್ಮ ಅನಿಸಿಕೆಗಳನ್ನು ಕೂಡ ಹಂಚ್ಕೊಳ್ಳೋದಕ್ಕೆ ಇದೊಂದು ಕಾಲಾವಕಾಶ. ನಿಮ್ಮ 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 ಏರಿಯಾಗಳಲ್ಲಿ, ನಿಮ್ಮ ನಿಮ್ಮ ಊರುಗಳಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ KRS ಪಕ್ಷಕ್ಕೆ ಬಂದು ಒಂದು ದೂರನ್ನ ಕೊಟ್ಟರೆ ನಮ್ಮ KRS ಪಕ್ಷದ ಸೈನಿಕರು ಅಲ್ಲಿ ನಿಮ್ಮ ಏನೇ ಕಷ್ಟ ಇದ್ರೂ ಕೂಡ ಬಂದು ಅಲ್ಲಿ ನಿಲ್ತಾರೆ ಅಂತ ಹೇಳ್ತಾ ನಾನು ಈ ಒಂದೆರಡು ಮಾತಾಡಿ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.
ಮಾತಾಡ.
ನಮಸ್ಕಾರ.
KRS ಪಕ್ಷಕ್ಕೆ.
ಜೈ.
ಜೈ.